ಆತ್ಮೀಯ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ವಾರ್ಷಿಕ ಪರೀಕ್ಷೆ ಬರೆಯುತ್ತಿರುವ ಹದಿನೈದು ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾನು ನಿಮಗಾಗಿ ಒಂದು ಸ್ಕೋರಿಂಗ್ ಪಾಸಿಂಗ್ ಪ್ಯಾಕೇಜ್ ತಂದಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿ. ಇದು ಮೂರನೇ ಸಂಚಿಕೆ, ಸ್ಕೋರಿಂಗ್ ಪಾಸಿಂಗ್ ಪ್ಯಾಕೇಜ್ ಮೂರು ಸ ಮೂರನೇ ಸಂಚಿಕೆ. ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ಏನು ಅಂತ ಕೇಳ್ತಾರೆ, ನಾಲ್ಕು ಅಂಕಕ್ಕೆ ಪ್ರಶ್ನೆ. ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ, ರಾನಡೆ, ಬ್ಯಾನರ್ಜಿ, ನರ್ ದಾದಾಬಾಯಿ ನವರೋಜಿ ಪ್ರಮುಖರು. ಪ್ರಾರ್ಥನೆ ಮತ್ತು ಮನವಿ ಮೂಲಕ ಬೇಡಿಕೆ, ಜನರಲ್ಲಿ ರಾಜಕೀಯ ಎಚ್ಚರ ತರಲು ಪ್ರಯತ್ನ, ಸಭೆಗಳನ್ನು ನಡೆಸಿ ಸರ್ಕಾರಕ್ಕೆ ಮನವಿ ನೀಡುವುದು, ದೇಶದ ಕೈಗಾರಿಕೆಗಳ ಅಭಿವೃದ್ಧಿಗೆ ಒತ್ತಾಯ, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ನೀಡುವುದು, ಬಡತನದ ಬಗ್ಗೆ ಅಧ್ಯಯನ ಮತ್ತು ಪರಿಹಾರ, ಸಂಪತ್ತಿನ ಸೋರಿಕೆಯ ಬಗ್ಗೆ ವಿವರಿಸಿದರು. ನಾನು ಈ ಹಿಂದೆ ಅನೇಕ ವಿಡಿಯೋಗಳು ಮಾಡಿದ್ದೇನೆ. ಪ್ರಶ್ನೆಗಳು ಪುನರಪಿ ಆಗ್ಬೋದು, ಇರಲಿ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಯಶಸ್ಸು ನಿಮ್ಮದಾಗಲಿ. ಸ್ವತಂತ್ರ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರ ಏನು ಅಂತ ಬರ್ತದೆ ನಾಲ್ಕು ಮಾರ್ಕ್ಸಿಗೆ ಬಂದರೆ. ಅದಕ್ಕೆ ಉತ್ತರವಾಗಿ ತೀವ್ರವಾದಿಗಳ ನಿಲುವು ಪ್ರತಿಪಾದಿಸುವ ಬಣ, ಲಾಲ್ ಬಾಲ್ ಪಾಲ್ ಪ್ರಮುಖರು. ಬಂಗಾಳ ವಿಭಜನೆಯನ್ನು ವಿರೋಧಿಸಿದರು. ಸ್ವದೇಶಿ ಆಂದೋಲನಕ್ಕೆ ಕರೆ ನೀಡಿದರು. ಸ್ವದೇಶಿ ವಸ್ತು ಬಳಸಲು ಪ್ರೇರೇಪಿಸಿದರು. ಸ್ವದೇಶಿ ವಸ್ತು ಬಳಸಲು ಒಗ್ಗೂಡಿಸಿದರು. ಸ್ವದೇಶಿ ಚಳವಳಿ ಆರಂಭವಾಯಿತು. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಿದರು. ಹೋರಾಟಕ್ಕೆ ಜನಸಾಮಾನ್ಯರು ಸಂಘಟಿಸಿದರು. ಧಾರ್ಮಿಕ ಉತ್ಸವಗಳ ಮೂಲಕ ಜನರ ಪ್ರೇರಣೆ, ಪತ್ರಿಕೆಗಳ ಮೂಲಕ ಜನರು ಪ್ರೇರೇಸಿ ಪ್ರೇರೇಪಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರ ಏನು? ಭಾರತಾಂಬೆ ಹೆಮ್ಮೆಯ ಪುತ್ರರಲ್ಲಿ ಸುಭಾಷ್ ಚಂದ್ರ ಬೋಸರು ಒಬ್ಬರು. ಇವರನ್ನು ಇವರನ್ನು ನೇತಾಜಿ ಎಂದೇ ಜನಪ್ರಿಯರಾಗಿದ್ದರು. ಪ್ರತಿಷ್ಠಿತ ಹುದ್ದೆ ತ್ಯಜಿಸಿ ಚಳುವಳಿಯಲ್ಲಿ ಭಾಗಿಯಾದರು. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದರು. ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷ ಕಟ್ಟಿದರು. ಹಿಟ್ಲರ್ನ ಸಹಾಯವನ್ನು ಯಾಚಿಸಿದರು. I N A ಸೈನ್ಯದ ಮುಖಂಡತ್ವ ವಹಿಸಿದ್ದರು. ಡೆಲ್ಲಿ ಚಲೋ ಎಂದು ಕರೆ ನೀಡಿದರು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆಂಬ ಕರೆಯನ್ನಿತ್ತರು. ವಿಮಾನ ಅಪಘಾತದಲ್ಲಿ ಮಾಡಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರದ ಬಗ್ಗೆ ಬರೆಯಿರಿ. ಉತ್ತರವಾಗಿ ಸಾಮಾಜಿಕ ಆರ್ಥಿಕ ಸ್ವತಂತ್ರ ಪ್ರತಿಪಾದನೆ, ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿದರು. ಮಹಾದ್ಭುತ ಕಾಲಾರಾಮ್ ಚಳುವಳಿ ರೂಪಿಸಿದರು. ಅಸ್ಪೃಶ್ಯರಿಗಾಗಿ ಪ್ರತ್ಯೇಕ ಮತಕ್ಷೇತ್ರ ಬಯಸಿದ್ದರು. ಬಹಿಷ್ಕೃತ ಹಿತಕಾರಿಣಿ ಸಭಾ ಸ್ಥಾಪಿಸಿದರು. ಸ್ವತಂತ್ರ ಕಾರ್ಮಿಕ ಪಕ್ಷ ಸ್ಥಾಪಿಸಿದರು. ಜನತಾ, ಮೂಕನಾಯಕ ಪತ್ರಿಕೆ ಆರಂಭಿಸಿದರು. ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿದ್ದರು. ಸಂವಿಧಾನ ಶಿಲ್ಪಿ ಎಂದು ಪರಿ ಹೆಸರಾಗಿದ್ದಾರೆ. ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
ವಿವಿಧ ಸಾಮಾಜಿಕ ಸುಧಾರಣೆಗಳು ಅಥವಾ ಬೋಧನೆಗಳು. ಇದಕ್ಕೆ ಸಾಮಾನ್ಯವಾಗಿ ಈ ಈ ರೀತಿಯ ಉತ್ತರವನ್ನು ಸಿದ್ಧಪಡಿಸಿಕೊಳ್ಳಿ. ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದರು, ಸ್ತ್ರೀಯರ ಶಿಕ್ಷಣಕ್ಕೆ ಒತ್ತು ಕೊಟ್ಟರು, ಬಾಲ್ಯ ವಿವಾಹವನ್ನು ವಿರೋಧಿಸಿದರು, ವಿಧವಾ ಪುನರ್ವಿವಾಹಕ್ಕೆ ಪ್ರೋತ್ಸಾಹ ನೀಡಿದರು, ಶಿಕ್ಷಣಕ್ಕೆ ಒತ್ತು ನೀಡಿದರು, ಸ್ತ್ರೀ ಪುರುಷರ ಸಮಾನತೆ ಸಮಾನತೆಯ ಬಗ್ಗೆ ಪ್ರತಿಪಾದನೆ ಮಾಡಿದರು, ಅರ್ಥಹೀನ ಆಚರಣೆಗಳು ವಿರೋಧಿಸಿದರು, ಶಾಲೆಗಳನ್ನು ಆರಂಭಿಸಿದರು. ಶ್ರೀ ನಾರಾಯಣ ಗುರು ರವರ ಬೋಧನೆಗಳ ಬಗ್ಗೆ ಬರೆಯಿರಿ. ಹಿಂದುಳಿದ ಸಮುದಾಯಗಳ ಸಬಲೀಕರಣ, ಘನತೆಯಿಂದ ಬದುಕುವ ಸಮಾಜ ನಿರ್ಮಾಣ ಮಾಡಬೇಕೆಂದಿದ್ದರು. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಎಂಬ ಆಶಯ ಅವರದಾಗಿತ್ತು. ಕೇರಳದಲ್ಲಿ ಈ ಚಳುವಳಿ ಆರಂಭಿಸಿದರು. ಪರ್ಯಾಯ ದೇವಾಲಯಗಳನ್ನು ಕಟ್ಟಿದರು. ವೈಕಂ ಸತ್ಯಾಗ್ರಹ ದೇವಾಲಯ ಪ್ರವೇಶ ಚಳವಳಿ ಮಾಡಿದರು. ಗುರುವಾಯೂರು ದೇವಸ್ಥಾನ ಪ್ರವೇಶ ಚಳವಳಿ ಮಾಡಿದರು. ಅನಿಬೆಸೆಂಟರ ಬಗ್ಗೆ ಬರೆಯಿರಿ. ಥಿಯಾಸಫಿಕಲ್ ಸೊಸೈಟಿ ಕಾರ್ಯಗಳಿಗೆ ನವಚೈತನ್ಯ ತುಂಬಿದರು. ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಬಿತ್ತಿದರು. ಸಮಾಜದಲ್ಲಿ ಸಮಾನತೆ, ಸಹೋದರತೆ, ಸಾಮರಸ್ಯ ಸಾಧಿಸಲು ಪ್ರಯತ್ನಿಸಿದರು. ಸ್ವತಂತ್ರ ಚಳವಳಿಯನ್ನು ಬೆಂಬಲಿಸಿದರು. ನ್ಯೂ ಇಂಡಿಯಾ ಪತ್ರಿಕೆ ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳವಳಿ ಪ್ರಾರಂಭಿಸಿದರು. ಹತ್ತೊಂಬತ್ತು ಹದಿನೇಳರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷೆಯಾಗಿದ್ದರು. ಪೆರಿಯಾರ್ ಚಳವಳಿಯ ಮುಖ್ಯಾಂಶಗಳನ್ನು ಬರೆಯಿರಿ. ಇದು ಬ್ರಾಹ್ಮಣೇತರ ಚಳವಳಿಯಾಗಿತ್ತು. ಆತ್ಮಗೌರವ ಚಳವಳಿ ಆರಂಭಿಸಿದರು. ಜಾತಿ, ಲಿಂಗ ತಾರತಮ್ಯ ವಿರೋಧಿಸಿದರು. ತಮಿಳು ಭಾಷೆಯನ್ನು ದ್ರಾವಿಡ ಭಾಷೆ ಎಂದರು. ಸಂಸ್ಕೃತ ಭಾಷೆ ಸಾಹಿತ್ಯವನ್ನು ವಿರೋಧಿಸಿದರು. ಜಸ್ಟಿಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ದ್ರಾವಿಡ ಕಳಂ ಸಂಘಟನೆ ಹುಟ್ಟುಹಾಕಿದರು. ಜಸ್ಟಿಸ್ ಪತ್ರಿಕೆಯನ್ನು ಹುಟ್ಟು ಹಾಕಿದರು. ಈಗ ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನಾರು ಅಂಕಗಳಿಗೆ ಇರ್ತದೆ. ಕಾನ್ಸ್ಟಂಟಿನೋಪಲ್ ವಶ ಮಾಡಿಕೊಂಡವರು ಆಟೋಮನ್ ಟರ್ಕರು. ನೀಲಿ ನೀರಿನ ನೀತಿ ಜಾರಿಗೆ ತಂದವರು ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್. ದ್ವಿಪ್ರಭುತ್ವ ಜಾರಿಗೆ ತಂದವರು ರಾಬರ್ಟ್ ಕ್ಲೈವ್. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಲಾರ್ಡ್ ವೆಲ್ಲಸ್ಲಿ. ದತ್ತು ಮಕ್ಕಳ ಹಕ್ಕಿಲ್ಲ ಪದ್ಧತಿ ಲಾರ್ಡ್ ಡಾಲ್ಹೌಸಿ. ಕಾಯಂ ಜಮೀನ್ದಾರಿ ಪದ್ಧತಿ ಕಾರ್ನ್ವಾಲಿಸ್. ರೈತವಾರಿ ಪದ್ಧತಿ ಜಾರಿಗೆ Alexander Read. Superintendent of police Cornwallis. Bharat ಉಕ್ಕಿನ ಮನುಷ್ಯ ಎಂದುಕೊಂಡವರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಹೋಮ್ ರೂಲ್ ಚಳುವಳಿ ಆರಂಭಿಸಿದವರು ಅನಿ ಬೆಸೆಂಟ್. ಬ್ರಹ್ಮ ಸಮಾಜ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್.
ಆರ್ಯ ಸಮಾಜ ಸ್ಥಾಪಕರು ದಯಾನಂದ ಸರಸ್ವತಿ. ಪ್ರಾರ್ಥನಾ ಸಮಾಜ ಸ್ಥಾಪಕರು ಆತ್ಮಾರಾಮ್ ಪಾಂಡುರಂಗ. ಸತ್ಯಶೋಧಕ ಸಮಾಜ ಸ್ಥಾಪಕರು ಜ್ಯೋತಿಬಾ ಫುಲೆ. ಅಲಿಗರ ಚಳವಳಿ ಸೈಯದ್ ಅಹಮದ್ ಖಾನ್. ರಾಮಕೃಷ್ಣ ಮಿಷನ್ ಸ್ವಾಮಿ ವಿವೇಕಾನಂದರು. ಯುವ ಬಂಗಾಳ ಚಳವಳಿ ವಿವಿಯನ್ ಡಿ ರೇಜಿಯೋ. ಆತ್ಮಗೌರವ ಚಳವಳಿ ಪೇರಿಯಾರ್. ಧರ್ಮ ಪರಿಪಾಲನ ಯೋಗಂ Narayana Guru. Theosophical Society Madam Blavatsky, Colonel Olcott. Satyartha Prakasha ಕೃತಿ ರಚನಾಕಾರ ದಯಾನಂದ ಸರಸ್ವತಿ. ಸಂವಾದ ಕೌಮುದಿ ರಾಜಾರಾಮ್ ಮೋಹನ್ ರಾಯ್. ಗುಲಾಮಗಿರಿ ಕೃತಿ ಜ್ಯೋತಿಬಾ ಫುಲೆ. ಒಡೆಯರ ವಂಶಸ್ಥಾಪಕ ಯದುರಾಯ. ನವರಾತ್ರಿ ಉತ್ಸವ ಪ್ರಾರಂಭಿಸಿದವರು ರಾಜ ಒಡೆಯರು. ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಸಿ ರಂಗಾಚಾರ್ಲು. ಸಿವಿಲ್ ಸರ್ವಿಸ್ ಪರೀಕ್ಷೆ ಕೆ ಶೇಷಾದ್ರಿ ಅಯ್ಯರ್. ಕೊಪ್ಪಳ ದಂಗೆ ನಾಯಕ ವೀರಪ್ಪ. ಸಂಪತ್ತಿನ ಸೋರಿಕೆ ಸಿದ್ಧಾಂತದ ಪ್ರತಿಪಾದಕ ದಾದಾಬಾಯಿ ನವರೋಜಿ. ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕ ಅಲೆನ್ ಆಕ್ಟೇವಿಯನ್ ಹ್ಯೂಮ್. ಒಂದನೇ ಕರ್ನಾಟಕ ಯುದ್ಧದ ಒಪ್ಪಂದ ಎಕ್ಸ್ ಲಾ ಚಪೆಲ್. ಎರಡನೇ ಕರ್ನಾಟಕ ಯುದ್ಧ ಒಪ್ಪಂದ ಪಾಂಡಿಚೇರಿ ಒಪ್ಪಂದ. ಮೂರನೇ ಕರ್ನಾಟಕ ಯುದ್ಧದ ಒಪ್ಪಂದ ಪ್ಯಾರಿಸ್ ಒಪ್ಪಂದ. ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯ್. ಎರಡನೇ ಆಂಗ್ಲೋ ಮರಾಠ ಯುದ್ಧ ಬೆಸ್ಸಿನ್. ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದ. ಮೊದಲನೇ ಮಹಾಯುದ್ಧ ವರ್ಸೇಲ್ಸ್ ಒಪ್ಪಂದ. ಈಗ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಎರಡು, ಮೂರು, ನಾಲ್ಕು ಅಂಕ ಪ್ರಶ್ನೆಗಳ ಉತ್ತರಗಳನ್ನ ನೋಡೋಣ. ತಾವುಗಳ್ಯಾವರು ಸ್ಕಿಪ್ ಮಾಡದೆ ವಿಡಿಯೋಗಳನ್ನು ಆಲಿಸಿ. ಹಿಮಾಲಯದ ಮಹತ್ವದ ಬಗ್ಗೆ ಬರೆಯಿರಿ. ಉತ್ತರ ಏಷ್ಯಾದಿಂದ ಬೀಸುವ ಶೀತಗಾಳಿ ತಡೆಯುತ್ತದೆ. ನದಿಗಳ ಉಗಮ ಪ್ರದೇಶವಾಗಿದೆ. ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಅನುಕೂಲವಾಗಿದೆ. ಸಸ್ಯ ಪ್ರಾಣಿಗಳ ಆಶ್ರಯವಾಗಿದೆ. ಅಪಾರ ಖನಿಜ ಸಂಪನ್ಮೂಲಗಳನ್ನು ಒಳಗೊಂಡಿದೆ. ಧಾರ್ಮಿಕ ಕೇಂದ್ರಗಳ ಪ್ರಾಮುಖ್ಯ ಪಡೆದಿವೆ. ಭಾರತದಲ್ಲಿ ಕಂಡುಬರುವ ವಿವಿಧ ಮಣ್ಣಿನ ವಿಧಗಳು ಯಾವುವು ಅಂತ ಕೇಳ್ಬೋದು. ಮೆಕ್ಕಲ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಮಣ್ಣಿನ ಸವೆತಕ್ಕೆ ಕಾರಣಗಳು: ಅರಣ್ಯಗಳ ನಾಶ, ಹೆಚ್ಚು ಮೇಯಿಸುವುದು, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿ ಬಳಕೆ, ಇಟ್ಟಿಗೆ, ಹೆಂಚು, ಮಡಿಕೆ ತಯಾರಿಕೆ. ಮಣ್ಣಿನ ಸವೆತದ ಪರಿಣಾಮಗಳು ಯಾವುವು? ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ, ನದಿಗಳ ಪಾತ್ರವನ್ನು ಬದಲಾಯಿಸುತ್ತವೆ, ಜಲಾಶಯಗಳ ಸಂಗ್ರಹ ಸಾಮರ್ಥ್ಯ ಕಡಿಮೆ, ಚಿಲುಮೆಗಳು ಬತ್ತಿ ಹೋಗುತ್ತವೆ. ಇಂಗುವ ನೀರಿನ ಪ್ರಮಾಣ ಕಡಿಮೆ. ಕೃಷಿ ಉತ್ಪಾದನೆ ಮೇಲೆ ಪರಿಣಾಮ. ಮಣ್ಣಿನ ಸಂರಕ್ಷಣೆ ಕ್ರಮಗಳು ಯಾವುವು? ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ, ಅಡ್ಡ ಬದುಗಳ ನಿರ್ಮಿಸುವುದು, ಅರಣ್ಯ ನಾಶಗಳನ್ನು ತಡೆಗಟ್ಟುವುದು, ಅತಿಯಾಗಿ ಮೇಯಿಸುವಿಕೆ ನಿಯಂತ್ರಣ, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ. ಅರಣ್ಯಗಳ ಮಹತ್ವದ ಬಗ್ಗೆ ಬರೆಯಿರಿ. ಶುದ್ಧ ವಾಯು, ಆಹಾರ, ಮೇವು ಒದಗಿಸುತ್ತವೆ. ಮಳೆ ತರಲು ಸಹಾಯಕವಾಗಿವೆ. ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ. ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿವೆ. ಔಷಧೀಯ ಸಸ್ಯಗಳ ಆಗರವಾಗಿವೆ. ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಉದ್ಯೋಗಾವಕಾಶಗಳನ್ನು ಒದಗಿಸುತ್ತವೆ. ಪರಿಸರದ ಸಮತೋಲನ ಕಾಪಾಡುತ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಅರಣ್ಯ ಸಂರಕ್ಷಣಾ ವಿಧಾನಗಳು ಯಾವುವು? ಕಾಡ್ಗಿಚ್ಚು ಮಾಡುವ ಘರ್ಷಿತ ಮರ ತೆಗೆಯುವುದು, ಮರಗಳಿಗೆ ತಗುಲುವ ರೋಗ ನಿಯಂತ್ರಿಸುವುದು, ಸಸಿ ನೆಡುವುದನ್ನು ಬೀಜಗಳನ್ನು ಹರಡುವುದು, ಮರ ಕಡಿಯುವುದನ್ನು ನಿಯಂತ್ರಿಸುವುದು, ಅರಣ್ಯಗಳಲ್ಲಿ ಮೇಯಿಸುವಿಕೆ ನಿಯಂತ್ರಿಸುವುದು, ಸಾರ್ವಜನಿಕರು ಮರ ನೆಡಲು ಪ್ರೋತ್ಸಾಹ, ಅರಣ್ಯ ರಕ್ಷಣೆಗೆ ಜನರನ್ನು ಪ್ರೇರೇಪಿಸುವುದು, ಸಾಮಾಜಿಕ ಅರಣ್ಯ ಯೋಜನೆ ಜಾರಿಗೆ. ಅರಣ್ಯದ ವಿಧಗಳು ಯಾವುವು ಅಂತ ಹೇಳಿದರೆ, ನಿತ್ಯ ಹರಿದ್ವರ್ಣದ ಕಾ ಅರಣ್ಯಗಳು, ಎಲೆಯುದುರಿಸುವ ಮಾನ್ಸೂನ್ ಅರಣ್ಯ, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ, ಮ್ಯಾಂಗ್ರೋವ್ ಅರಣ್ಯಗಳು, ಮರುಭೂಮಿ ಅರಣ್ಯಗಳು, ಹಿಮಾಲಯದ ಆಲ್ಪೈನ್ ಮಾದರಿ ಅರಣ್ಯಗಳು. ಭಾರತದಲ್ಲಿ ಕಂಡುಬರುವ ವಿವಿಧ ನದಿ ಯೋಜನೆಗಳ ಉದ್ದೇಶಗಳು ಯಾವುವು? ನೀರಾವರಿ ಸೌಲಭ್ಯ ಒದಗಿಸುವುದು, ಜಲವಿದ್ಯುತ್ ಉತ್ಪಾದನೆ ಉತ್ಪಾದಿಸುವುದು, ನದಿಗಳ ಪ್ರವಾಹ ನಿಯಂತ್ರಣ, ನೌಕಾಯಾನ ಸೌಲಭ್ಯ ಒದಗಿಸುವುದು, ಗೃಹ ಬಳಕೆಗೆ ನೀರು ಒದಗಿಸುವುದು, ಮಣ್ಣಿನ ಸವಕಳಿ ನಿಯಂತ್ರಣ, ಮೀನುಗಾರಿಕೆ ಅಭಿವೃದ್ಧಿ. ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಇದೆಯೇ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ವಿದ್ಯಾರ್ಥಿಗಳು ಹೌದು, ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಇದೆ. ನಂತರ ಹೀಗೆ ಬರಿಬೇಕು: ನೀರಿನ ಲಭ್ಯತೆಯಲ್ಲಿ ವ್ಯತ್ಯಾಸ, ಕಾಲಕಾಲಕ್ಕೆ ನೀರಿನ ಲಭ್ಯತೆ ಇಲ್ಲದಾಗುವುದು, ಭಾರತದ ಮಳೆ ಅನಿಶ್ಚಿತವಾಗಿದೆ, ನಿಯತಕಾಲಿಕವಾಗಿದೆ, ಅಸಮಾನ ಮಳೆ ಹಂಚಿಕೆಯಾಗುತ್ತದೆ, ಕಡಿಮೆ ಮಳೆಯ ಪ್ರದೇಶದಲ್ಲಿ ಭಾರತ ನೀರಾವರಿ ಅವಶ್ಯಕತೆ ಇದೆ ಎಂದೇ ಬರೆಯಬೇಕು. ಭೂಬಳಕೆ ಮೇಲೆ ಪ್ರಭಾವ ಅಂಶಗಳು ಯಾವುವು? ಭೂಸ್ವರೂಪಗಳು, ವಾಯುಗುಣ, ಭೂಹಿಡುವಳಿ, ತಾಂತ್ರಿಕತೆ, ನೀರಾವರಿ ಸೌಲಭ್ಯ, ಮಣ್ಣಿನ ಲಕ್ಷಣಗಳು, ಜನಸಂಖ್ಯೆ, ಉದ್ಯೋಗ, ಮಾನವ ಸಾಮರ್ಥ್ಯ, ಮಾರುಕಟ್ಟೆ. ವ್ಯವಸಾಯದ ಪ್ರಾಮುಖ್ಯತೆ ಬಗ್ಗೆ ವ್ಯವಸಾಯದ ಪ್ರಾಮುಖ್ಯತೆ ಬಗ್ಗೆ ಬರೆಯಿರಿ. ಭಾರತೀಯರ ಮುಖ್ಯ ಉದ್ಯೋಗವಾಗಿದೆ. ದೇಶದಲ್ಲಿ ಎಲ್ಲ ಭಾಗಗಳಲ್ಲೂ ಕಾಣಬಹುದು. ಆಹಾರ ಧಾನ್ಯಗಳನ್ನು ಪೂರೈಸುತ್ತದೆ. ಜೀವನಾಧಾರ ಉದ್ಯೋಗವಾಗಿದೆ. ಜನರಿಗೆ ಉದ್ಯೋಗಾವಕಾಶಗಳು ನೀಡಿದೆ. ಹಲವಾರು ಕೈಗಾರಿಕೆಗಳನ್ನು ಪೋಷಿಸುತ್ತದೆ. ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತವೆ. ತೃತೀಯ ಉದ್ಯೋಗಕ್ಕೆ ಉದ್ಯೋಗಗಳನ್ನು ಪೋಷಿಸಿದೆ.
ಭಾರತದಲ್ಲಿ ಕಂಡುಬರುವ ಪ್ರಮುಖ ಖನಿಜಗಳು ಯಾವುವು? ಕಬ್ಬಿಣದ ಅದಿರು, ಮ್ಯಾಂಗನೀಸ್ ಅದಿರು, ಬಾಕ್ಸೈಟ್ ಅದಿರು, ಅಭ್ರಕ, ಚಿನ್ನದ ಅದಿರು. ಭಾರತದಲ್ಲಿ ಕಂಡುಬರುವ ಶಕ್ತಿ ಸಂಪನ್ಮೂಲಗಳು ಯಾವುವು? ಕಲ್ಲಿದ್ದಲು, ಪೆಟ್ರೋಲಿಯಂ, ಅಣುಶಕ್ತಿ, ಸೌರಶಕ್ತಿ, ಜಲ ವಿದ್ಯುತ್ ಶಕ್ತಿ. ಭಾರತದಲ್ಲಿ ಕಂಡುಬರುವ ಪ್ರಮುಖ ಪರಮಾಣು ಖನಿಜಗಳು ಯಾವುವು? ಯುರೇನಿಯಂ, ಥೋರಿಯಂ, ಬೆರಿಲಿಯಂ, ಲಿಥಿಯಂ. ಶಕ್ತಿ ಸಂಪನ್ಮೂಲಗಳಲ್ಲಿ ಎಷ್ಟು ವಿಧ? ಶಕ್ತಿ ಸಂಪನ್ಮೂಲಗಳಲ್ಲಿ ಎರಡು ವಿಧ: ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು ಯಾವುವು? ಸೌರಶಕ್ತಿ, ಪವನಶಕ್ತಿ, ಉಬ್ಬರವಿಳಿತ ಶಕ್ತಿ, ಭೂ ಅಂತರಾಳದ ಶಕ್ತಿ, ಜೈವಿಕ ಅನಿಲ ಶಕ್ತಿ. ಕಬ್ಬಿಣ ಅದಿರಿನ ವಿಧಗಳು ಯಾವುವು? ಮ್ಯಾಗ್ನಟೈಟ್, ಹೆಮಾಟೈಟ್, ಲಿಮೋನೈಟ್, ಸಿಡರೈಟ್. ಸಾರಿಗೆ ವಿಧಗಳು ಯಾವುವು? ರಸ್ತೆ ಸಾರಿಗೆ, ವಾಯು ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ. ರಸ್ತೆಯ ವಿಧಗಳು ಯಾವುವು? ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ರಸ್ತೆಗಳು, ಗ್ರಾಮೀಣ ರಸ್ತೆಗಳು. ಅದು ವಿದ್ಯಾರ್ಥಿಗಳೇ, ಈಗಾಗಲೇ ನೀವೇನು ಮೊದಲನೇ ವಾರ್ಷಿಕ ಪರೀಕ್ಷೆ ಬರೆದು ಬಂದಿದ್ದೀರಲ್ಲ, ಆ ಪ್ರಶ್ನೆ ಪತ್ರಿಕೆಗೆ ಇಲ್ಲಿ ಈ ಎರಡನೇ ವಾರ್ಷಿಕ ಪರೀಕ್ಷೆ ಅರ್ಧಕ್ಕರ್ಧ ಹೆಚ್ಚು ಪ್ರಶ್ನೆಗಳು ಅವೇ ಬಂದಿರ್ತವೆ. ಅದು ಒಂದು ಸಾರಿ ನೀವು ಚೆನ್ನಾಗಿ ಒಂದೆರಡು ಮೂರು ಸಾರಿ ಉತ್ತರ ಬರೆದು ತೆಗೆದ್ರೆ ಭಾಳ ಉತ್ತಮ. ಅರ್ಧ ಪರೀಕ್ಷೆ ನೀವು ಗೆದ್ದ ಹಾಗೆ. ಈಗಾಗಲೇ ಈಗಾಗಲೇ ನೀವು ಅವಸರ ಅವಸರವಾಗಿ ಅಲ್ಲಿ ಬರೆದು ಬಂದಿರ್ತೀರ, ಹ್ಞೂ ನನಗೆ ಬರುತ್ತೆ ಅಂತ ಅಂದ್ಕೊಂಡಿರ್ತೀರ, ವಿಫಲರಾಗಿರ್ತೀರ. ಹಂಗಾಗಿ ಅದನ್ನು ಕಂಡುಕೊಳ್ಳಿಕ್ಕೆ ಮೊದಲನೇ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಮನೆಯಲ್ಲೇ ಕೂತ್ಕೊಂಡು ನಿಧಾನವಾಗಿ ಬರೆದು ತೆಗಿರಿ. ಆ ವಿಷಯದ ಮೇಲೆ ನೀವೇ ಮಾಸ್ಟರ್ ಆಗ್ರಿ. ಶಕ್ತಿ ಸಂಪನ್ಮೂಲಗಳ ಕೊರತೆಯ ನಿವಾರಣೆ ಕೈಗೊಂಡ ಕ್ರಮಗಳೇನು? ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಬಳಸುವುದು, ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯ ನೀಡುವುದು, ಬದಲಿ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸುವುದು, ಜನ ಅಸಾಂಪ್ರದಾಯಿಕ ಸಂಪನ್ಮೂಲಗಳ ಬಳಕೆಗೆ ಪ್ರೋತ್ಸಾಹ, ಶಕ್ತಿ ಸಂಪನ್ಮೂಲಗಳ ಬಳಕೆ, ನಿರುಪಯುಕ್ತ ವಸ್ತು ಬಳಸಿ ವಿದ್ಯುತ್ ಉತ್ಪಾದನೆ. ರಸ್ತೆಗಳ ಪ್ರಾಮುಖ್ಯತೆಯ ಬಗ್ಗೆ ಬರೆಯಿರಿ. ಭಾರತ ಹಳ್ಳಿಗಳ ಮತ್ತು ಕೃಷಿ ಪ್ರಧಾನವಾದ ದೇಶ. ಹಳ್ಳಿ ಮತ್ತು ಕೃಷಿ ಅಭಿವೃದ್ಧಿಗೆ ಮುಖ್ಯವಾಗಿದೆ. ರೈತರು ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಒಯ್ಯುವುದು, ಹಳ್ಳಿಗಳಿಗೆ ಬೇಕಾದ ಅವಶ್ಯಕ ವಸ್ತುಗಳ ಪೂರೈಕೆ, ರೈಲು ಸಾರಿಗೆಗೆ ಪೂರಕವಾಗಿದೆ, ಸರಕು ಸಾಗಾಣಿಕೆಗೆ ಪೂರಕವಾಗಿದೆ, ಸರಕು ಸಾಗಾಣಿಕೆ ಸಾಧ್ಯವಾಗಿದೆ, ದೇಶ ಅಭಿವೃದ್ಧಿಗೆ ಸಹಾಯಕವಾಗಿದೆ. ರಸ್ತೆ ಸಾರಿಗೆಯ ತೊಡಕುಗಳು ಯಾವುವು? ಮಳೆಗಾಲದಲ್ಲಿ ಸಂಚಾರಕ್ಕೆ ಅನುಪಯುಕ್ತ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವವು, ವಾಹನ ದಟ್ಟಣೆ, ಅಪಘಾತಗಳಿಗೆ ಕಾರಣವಾಗಿವೆ, ಮಳೆ ಪ್ರವಾಹಗಳಿಂದ ಹಾಳಾಗುತ್ತವೆ, ಹೆದ್ದಾರಿಗಳ ನಿರ್ಮಾಣ ನಿರ್ವಹಣೆ ಅಸಮರ್ಪಕ, ರಸ್ತೆಗಳ ಬದಿಯಲ್ಲಿ ಬೇಕಾದ ಅಗತ್ಯಗಳ ಕೊರತೆ ಕಂಡುಬರುತ್ತದೆ.
ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಬ ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾವು ನೀವು ಭೇಟಿಯಾಗುವ.